ಭಾರತ ದೇಶದ ಸಂವಿಧಾನವನ್ನು ರಚನೆ ಮಾಡಿ ಈ ದೇಶದಲ್ಲಿರುವಂಥ ಬಡವರಿಗೆ, ಶೋಷಿತರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬ ಭಾರತೀಯನಿಗೆ ತನ್ನದೇ ಆದಂಥ ಹಕ್ಕನ್ನು ಕೊಟ್ಟಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಇವತ್ತು ಬಹಳ ಅದ್ಧೂರಿಯಾಗಿ ಈ ದೇಶದ
ನಮ್ಮ ಶರಣು ನವಲೇಕರ್ ಈ ದೇವದೂತ ಸಮಿತಿಯ ಪ್ರಧಾನ ಕಾರ್ಯದರ್ಶಿದ ಇವ್ರು ಮೊಬೈಲ್ ಹೋಗಿದೆ. ಮೊಬೈಲ್ ಸೆಟ್ ಹೋಯ್ತಂದ್ರೆ ಎಲ್ಲ ತಟ್ಟೆ ಆಗ್ತದೆ. ಮೊಬೈಲ್ ಸೆಟ್ನಾಗ ಎಲ್ಲ ಸೆಟ್ ಇರ್ತದ. ಅದಕ್ಕೆ ಇವ್ರ ಮೊಬೈಲ್ ಸೆಟ್ ಅಪ್ಸೆಟ್ ಆಗಿದ್ದಾರೆ. ನೀವು ಪರ್ಫೆಕ್ಟ್ ತಂದ್ರೆ ನಿಮ್ಗೆ ಮತ್ತೊಂದು ಮೊಬೈಲ್ ಗಿಫ್ಟ್ ಕೊಡ್ತೀವಿ. ಯಾಕಂದ್ರೆ ನಮ್ಮೆಲ್ಲ ಡಾಕ್ಯುಮೆಂಟ್ರಿ ಇದಾವ, ಮತ್ತೆಲ್ಲರ ಕಾಂಟ್ಯಾಕ್ಟ್ ನಂಬರ್ ಇದಾವ.
ಎರಡನೇ ಅಂಬೇಡ್ಕರ್ ಎಂದೇ ಕರೆದುಕೊಂಡು ಹೋಗುವಂಥ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಅಮೃತ ಹಸ್ತದಿಂದ ಇವತ್ತು ಈ ಮೂರ್ತಿಯನ್ನು ಉದ್ಘಾಟನೆಯಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಏನು ಈ ಕ್ಷೇತ್ರದ ಶಾಸಕರು, ಈ ಕ್ಷೇತ್ರದ ಶಾಸಕರ ಸುಪುತ್ರ ಅರುಣ್ ಕುಮಾರ್ ಪಾಟೀಲ್ ಅವರು ಬಹಳ ಮುತುವರ್ಜಿ ವಹಿಸಿ ಈ ಒಂದು ಪುತ್ಥಳಿಯನ್ನು ತಮ್ಮ ಸ್ವಂತ ಖರ್ಚಿನಿಂದ ಸ್ಥಾಪನೆ ಮಾಡಿ ಇಡೀ ತಾಲೂಕಿನಿಂದ ಇಲ್ಲಿ ಎಲ್ಲ ಧರ್ಮದ ಜನರನ್ನು ಸೇರಿಸಿ, ಜಿಲ್ಲೆಯಾದ್ಯಂತ ಅನೇಕ ಮುಖಂಡರನ್ನು ಸೇರಿಸಿ ಒಂದು ಬಹಳ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ಇಲ್ಲಿ ನೋಡ್ತಾ ಇದ್ದೇವೆ.
ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ಇಷ್ಟೆಲ್ಲ ಅಭಿಮಾನ ತುಂಬಿ ಬರ್ತಾ ಇದೆ. ಈ ಕ್ಷೇತ್ರದ ಜನಪ್ರಿಯ ಸನ್ಮಾನ್ಯ ಶಾಸಕರು MI Patil ಅವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಮ್ಮ AICC ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ಹಸಿರು ನಿಶಾನೆ ಸ್ಫೂರ್ತಿ ಕೊಟ್ಟಿದ್ದಾರೆ.
ಈ ಒಂದು ಅಂಬೇಡ್ಕರ್ಜಿಯವರ ಮೂರ್ತಿ ಅನಾವರಣ ಕಾರ್ಯಕ್ರಮದ ಭಾಗವಹಿಸಿರುವಂಥ ಎಲ್ಲ ಮುಖಂಡರಿಗೂ, ನಾಯಕರಿಗೂ, ಇಲ್ಲಿ ಭಾಗವಹಿಸಿರುವಂಥ ಪತ್ರಕರ್ತರಿಗೂ, ಇವತ್ತು ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ನಮ್ಮ ದೇಶದ ಅಭಿಮಾನಿಗಳಿಗೆ ನಾವು ಇವತ್ತು ಅಂಬೇಡ್ಕರ್ಜಿಯವರ ಮೂರ್ತಿ ಅನಾವರಣ ಕಾರ್ಯಕ್ರಮದ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಈಗ ಈ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ ನಮ್ಮ ಅರುಣ್ ಕುಮಾರ್ MI Patil ಅವರ ಅಭಿಮಾನ ಬಳಗ ತುಂಬಿದೆ. ಈ ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ ಮುಂದಿನ.
ಧನ್ಯವಾದಗಳು.